Gadag ಜಿಲ್ಲೆಯ ಮುಂಡರಗಿ ತಾಲೂಕಿನ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮಾದಕ ವಸ್ತು ನಿರ್ಮೂಲನೆ ಮಾಡುವ ನಿಟ್ಟಿನಲ್ಲಿ ಮುಂಡರಗಿ ಪಟ್ಟಣದಲ್ಲಿ ಸರ್ಕಾರಿ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಮುಂಡರಗಿ ಪೊಲೀಸ್ ಇಲಾಖೆ ವತಿಯಿಂದ ಮುಂಡರಗಿ ಹೆಸರು ರಸ್ತೆ ಸರ್ಕಲ್ನಲ್ಲಿ ಮಾನವ ನಿರ್ಮಿತ ಸರಪಳಿ ನಿರ್ಮಿಸಿ ಮಾದಕ ವಸ್ತು ನಿರ್ಮೂಲನೆ ಜಾಗೃತಿ ಅಭಿಯಾನ ಹಮ್ಮಿಕೊಳ್ಳಲಾಯಿತು.
ನಾವು ತಡೆಗಟ್ಟುವಿಕೆ, ನಿವಾರಣೆ, ಜಾಗೃತಿ, ಚಿಕಿತ್ಸೆ, ವ್ಯಸನ ಮುಕ್ತ ಚಿಕಿತ್ಸೆ ಹಾಗೂ ಕಾನೂನು ಜಾರಿ ಮೂಲಕ ಬಹು ಆಯಾಮದ ಹೋರಾಟವನ್ನು ಅಳವಡಿಸಿಕೊಂಡಿದ್ದೇವೆ. ಗೂಗಲ್ ಪ್ಲೇ ಸ್ಟೋರ್ ಹೋಗಿ ಡ್ರಗ್ ಫ್ರೀ ಕರ್ನಾಟಕ
ಈ ಅಭಿಯಾನದಲ್ಲಿ ಮುಂಡರಗಿ ಸಿಪಿಐ ಮಂಜುನಾಥ್ ಕುಸ್ಕಲ್ ಇವರ ನೇತೃತ್ವದಲ್ಲಿ ಮಾದಕ ವಸ್ತು ನಿರ್ಮೂಲನಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಗದಗ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಮಾದಕ ವಸ್ತು ನಿರ್ಮೂಲನೆ ಅಭಿಯಾನ ಆಪ್ ಅಪ್ಲಿಕೇಶನ್ ಅನ್ನ ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಂಡು ಸಾರ್ವಜನಿಕರು ತಮ್ಮ ಮೊಬೈಲ್ನಲ್ಲಿ ಇನ್ಸ್ಟಾಲ್ ಮಾಡಿಕೊಳ್ಳಬಹುದು ಎಂದು ಈ ವೇಳೆಯಲ್ಲಿ ತಿಳಿಸಲಾಯಿತು. ಅಪ್ಲಿಕೇಶನ್ ಮೂಲಕ ತಮ್ಮ ಗಮನಕ್ಕೆ ಬರುವ ಮಾದಕ ವಸ್ತು ಸಂಗ್ರಹ, ಸಾಗಣೆ, ಮಾದಕ ವಸ್ತುಗಳ ಸಸ್ಯಗಳನ್ನು ಬೆಳೆಸುವಿಕೆ ಹಾಗೂ ಅವುಗಳ ಸಂಸ್ಕರಣಾ ಸೇರಿದಂತೆ ಅನಧಿಕೃತ ಡ್ರಗ್ ಮಾರಾಟ ಹಾಗೂ ಅಸಹ್ಯವಾಗಿ ಲ್ಯಾಬ್ಗಳ ಸ್ಥಾಪನೆಗಳಂತಹ ವಿಷಯಗಳನ್ನು ಸಾರ್ವಜನಿಕರು ನೇರವಾಗಿ ಇಲಾಖೆಗೆ ವರದಿ ಮಾಡಬಹುದು ಎಂದು ಪೊಲೀಸ್ ಇಲಾಖೆಯಿಂದ ತಿಳಿಸಲಾಯಿತು.
ಅಂತ ಇರುವ ಈ ಆಪ್ ಮೂಲಕ ನೀವು ರೈಟ್ ಡಿಪಾರ್ಟ್ಮೆಂಟ್ಗೆ ಈ ಮೆಸೇಜ್ ಕಳಿಸ್ಬೋದು. ಅವರು ಅದನ್ನ ಹ್ಯಾಂಡಲ್ ಮಾಡ್ತಾರೆ. ಇದರಿಂದ ಸಾಕಷ್ಟು ಅನಾಹುತ ಆಗೋದನ್ನು ತಪ್ಪಿಸ್ಬೋದು. ಸೊ ರೈಟ್ ರೀತಿ ಇನ್ಫಾರ್ಮೇಶನ್ ನೀವು ಕಳಿಸ್ಬೋದು. ಮತ್ತೊಮ್ಮೆ ಯೋಚಿಸಿ, ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ. Say no to drugs.
ಇದರಲ್ಲಿ ವರದಿ ಮಾಡಿದವರ ವಿವರಗಳನ್ನು ಬಹಿರಂಗ ಪಡಿಸುವುದಿಲ್ಲ. ಸಾರ್ವಜನಿಕರು ತಮ್ಮ ವ್ಯಾಪ್ತಿಯಲ್ಲಿ ನಡೆಯುವಂತಹ ಮಾದಕ ವಸ್ತುಗಳ ಕುರಿತು ಅಕ್ರಮ ಚಟುವಟಿಕೆಗಳನ್ನು ಈ ಅಪ್ಲಿಕೇಶನ್ ಮೂಲಕ ಇಲಾಖೆಗೆ ವರದಿ ಮಾಡುವ ಮೂಲಕ ಇಲಾಖೆಯೊಂದಿಗೆ ಸಹಕರಿಸಿ ಮಾದಕ ವಸ್ತು ಮುಕ್ತ ಕರ್ನಾಟಕ ಎಂಬ ಘೋಷವಾಕ್ಯವನ್ನ ನಿಜಗೊಳಿಸೋಣ ಗದಗ ಜಿಲ್ಲಾ ಪೊಲೀಸ್ ಇಲಾಖೆ ಮನವಿ ಮಾಡಿದರು. Udachapatigari, nine live news, Gadag.